Hi, good morning family. ಇವತ್ತು ನಾನು ಬೆಳಿಗ್ಗೆನೇ ರಂಗೋಲಿ ಬಿಡೋದ್ರ ಮೂಲಕ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಹಾಯ್, ಎಲ್ಲರಿಗೂ ನಮಸ್ತೆ. ಇವಾಗ ಟೈಮು ಎಂಟೂವರೆ ಆಗೈತೈತಾ. ಇವಾಗ ಎದ್ದು ಹಾಲು ಕುಡಿದ್ಬಿಟ್ಟು ಕೂತಿದ್ದೀನಿ. ನಮ್ಮ ಮಮ್ಮಿ ಮುಖ ತೊಳ್ಕೋಗು, ಊಟ ಮಾಡವೆ ಊಟ ಮಾಡವೆ ಅಂತ ಐತೆ. ನಾನು ಇನ್ನೂ ಊಟ ಮಾ ಮುಖ ತೊಳೆದಿಲ್ಲ. ಮುಖ ತೊಳಿಕ್ಕೂ ಮುಂಚೆನೇ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವತ್ತು. ನಮ್ಮ ಅಜ್ಜಿ ನಮ್ಮ ಅಜ್ಜಿ ಬಂದು ಹಾಡ್ಮರಿಗೆ ಮೇವನ್ನ ತಿನ್ನಿಸ್ತೈತೆ. ಅಂದರೆ ಹೂವು ಐತಲ್ವ ನೆನ್ನೆ ದೇವ್ರ ಫೋಟೋ ಮುಡ್ಸಿದ್ದು, ಅದನ್ನು ತಿನ್ನಿಸ್ಕೊಂಡು ಕೂತವ್ರೆ. ಇವು ನಮ್ಮ ಹೊಸ ಆಡ್ಮರಿಗಳು, ಇವಾಗ ತೊಗೊಬಂದಿರೋದು. ಎರಡು ತಿಂಗಳಾಗೈತೆ ಅನ್ಸುತ್ತೆ ಅದನ್ನು ತಗೊಬಂದು, ಅಲ್ವವ? ಎರಡು ತಿಂಗಳಾಯ್ತಾ? ಒಂದು ವಾರ ಆಗೈತೆ ಅಷ್ಟೇ. ಇದು ಈ ಶನಿವಾರ ಬಂದರೆ ಒಂದು ವಾರ ಆಗುತ್ತೆ.
ಈಗ ಒಂದು ವಾರ ಆಯ್ತು.
ಶನಿವಾರ ಸಂತೆನಲ್ಲಿ ತಗೊಬಂದಿರೋದು. ಎಷ್ಟು ರೂಪಾಯಿ ಆಯ್ತು ಅಂತ ಹೇಳಿದ್ರೆ ಈ ಆಡ್ಮರಿಗಳಿಗೆ ಹತ್ತು ಸಾವಿರ ರೂಪಾಯಿ ಅಲ್ವವ?
ಹತ್ತು ಸಾವಿರದ ಹತ್ತುವರೆ ಸಾವಿರ.
ಹತ್ತು ಸಾವಿರದ ಐನೂರು ರೂಪಾಯಿಗಳಾಗೈತೆ ಎರಡು ಆಡ್ಮರಿಗೆ. ತಿನ್ನಿಸ್ತಾ ಕೂತೈತೆ ಇವಾಗ ಸದ್ಯಕ್ಕೆ ನಮ್ಮ ಅಜ್ಜಿ. ನಮ್ಮ ಮಮ್ಮಿ ನಾಷ್ಟಕ್ಕೆ ರೆಡಿ ಮಾಡ್ತಾವ್ರೆ. ಇಲ್ಲಿದ್ರಂತಲೂ ಆರಾಮ್ ಜೀವನ ಆಯ್ತಾ. ಎಲ್ಲ ಅವರೇ ಮಾಡಿ ಮಾಡಿ ಒಂದು ಕೊಡ್ತಿರ್ತಾರೆ. ನಾನು ಅವ್ರು ಮಾಡಿಕೊಟ್ಟಿದ್ದ ತಿನ್ಕೊಂಡಿರೋದಷ್ಟೇ. ಚೆನ್ನಾಗಿರುತ್ತೆ ಇಲ್ಲಿದ್ರೆ. ಅಲ್ಲಿ ಏನಿಲ್ಲ, ನಾನೇ ಮಾಡಬೇಕು, ನಾನೇ ತಿನ್ಬೇಕಲ್ಲಿ. ಇಲ್ಲಿ ಎಲ್ಲ ಅದಾಗ ಅದೇ ಮುಂದಕ್ಕೆ ಬರ್ತಾ ಇರುತ್ತೆ. ಅವ್ರು ಕೊಟ್ಟಿದ್ದ ನಾನು ತಿನ್ಕೊಂಡು ತಿನ್ಕೊಂಡಿರೋದು. ಇವಾಗ ನೋಡಿ ಚಟ್ನಿ ರೆಡಿ ಮಾಡ್ತಾಯಿತ್ತು ಮಮ್ಮಿ.
ರೆಡಿ ಏನ್ ಮಾಡೋದು ಮಾಡ ಆಗಲ್ಲ ಆಟ ಆಡ್ತಾನೆ.
ಚಟ್ನಿ ಆಲ್ರೆಡಿ ಆಗಿ ಮಾಡಿ ಇಟ್ಟವ್ರೆ, ಅದನ್ನ ಹಾಕ್ತೈತೆ. ಈಗ ದೋಸೆ ಹಾಕೊಟ್ಟ ತಕ್ಷಣ ತಿನ್ಬಿಡೋದು. ಅಂದರೆ ನಾನು ಏನು ಮಾಡಿದ್ದೀನಿ ಗೊತ್ತಾ, ಮುಖ ತೊಳೆದಿಲ್ಲ, ಅಲ್ಲಿ ಮಾತ್ರ ಉಜ್ಜಿಬಿಟ್ಟಿದ್ದೀನಿ. ಅಲ್ಲಿ ಉಜ್ಕೊಂಡು ತಿನ್ಬಿಡೋದು. ತಿನ್ಬೇಕು ಅನ್ನಿಸ್ದಾಗ ತಿನ್ಬಿಡ್ಬೇಕು, ಬಿಸಿ ಬಿಸಿ ಇದ್ದಾಗ ಅಲ್ವಾ. ಮುಖ ತೊಳೆದು ಏನಾಗಬೇಕಿತ್ತು, ಅಲ್ಲಿ ಉಜ್ಬಿಟ್ಟು ತಿನ್ಬಿಡ್ತೀನಿ ಇವತ್ತು. ಇದು ಬಂದು ಈ ವ್ಲಾಗ್ನ ಹೊಸ ಫೋನಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ ಅನ್ಕೊತೀನಿ. ತುಂಬ ಚೆನ್ನಾಗಿ ಬಂದಿರುತ್ತೆ ಈ ವಿಡಿಯೋ ಅಂತ ಹೇಳಿ. ಎದ್ದ ತಕ್ಷಣ ನೋಡ್ಬೋದು ಇವಾಗ ನೀವು ನನ್ನ ಮುಖ. ಅಂದರೆ ಖರ್ಚು ಮಾಡಿ ದುಡ್ಡು ಹಾಕಿ ಫೇಶಿಯಲ್ ಹಾಕಿ ಮಾಡಿದ್ನಲ್ವಾ, ಅದಕ್ಕೆ ನನಗೆ ಅಷ್ಟೆಲ್ಲ ಹಾಕಿ ಯೂಸ್ ಮಾಡೋದ್ರಿಂದ ಚೆನ್ನಾಗೈತಾ ಚೆನ್ನಾಗೈತಾ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಕೇಳ್ತಿದ್ದೀನಿ, ಓಕೆನಾ. ಏನೂ ರೆಡಿಯಾಗಿಲ್ಲ, ಸ್ಟಿಕ್ಕರ್ ಬಿದ್ದೋಗೈತಾ. ಕುಂಕುಮ ನೋಡಿ ಇನ್ನೂ ಹೋಗಿಲ್ಲ.
ಎರಡು ವಡೆ, ಹಾಗೆ ದೋಸೆ, ಸೊಪ್ಪಿನ ಪಲ್ಯ ಮತ್ತು ಚಟ್ನಿ. ಇದಿಷ್ಟು ಇವಾಗ ಬೆಳಗಿನ ತಿಂಡಿ. ಈಗ ನನಗೆ ಬನ್ನಿ ಎಲ್ಲರೂ ತಿಂಡಿ ತಿನ್ನದಾ.
ಇವಾಗ ಟೈಮು ಮಧ್ಯರಾತ್ರಿ ಮೂರು ಗಂಟೆ ಸಮಯ. ಮೂರು ಗಂಟೆ ಸಮಯದಲ್ಲಿ ವಿಡಿಯೋ ಮಾಡೋದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಮ್ಮೂರಿನಲ್ಲಿ ದೇವ್ರ ಮೆರವಣಿಗೆ ಯಾವಾಗಲೂ ನೈಟ್ ಟೈಮಲ್ಲೇ ಆಗೋದು. ಇವತ್ತು ಕೂಡ ದೇವ್ರ ಮೆರವಣಿಗೆ. ನಮ್ಮನೆ ಹತ್ರ ಬರೋದಕ್ಕೆ ಇನ್ನೊಂದು ಅರ್ಧ ಗಂಟೆ ಆಯ್ತಾಯ್ತಾ. ಆ ತಮಟೆ ಶಬ್ದಕ್ಕೆ ಎಚ್ಚರ ಆಗಿ ಎದ್ದು ಕೂತಿದ್ವಿ. ಸದ್ಯಕ್ಕೆ ನಾನು ಎದ್ದು ಕೂತಿದ್ದೀನಿ. ನಮ್ಮ ಅಜ್ಜಿ ದೇವ್ರ ಸಾಮಾನಿಗೆ ರೆಡಿ ಮಾಡ್ಕೋತಾ ಇದ್ದಾರೆ ಅಲ್ಲಿ ಪೂಜೆ ಮಾಡಿಸೋದಕ್ಕೆ. ಸಾರಿ, ಪೂಜೆ ಸಾಮಾನಿಗೆ ರೆಡಿ ಮಾಡಿಟ್ಟಿದ್ವಿ. ದೀಪ ಕಸ್ಕೊಳ್ಳೋದಕ್ಕೆ ರೆಡಿ ಮಾಡ್ತೈತೆ. ನಂಬದೇ ಇರೋರಿಗೆ ಅದು ಸಾಕ್ಷಿ ನೆರಳು. ಮೂರು ಗಂಟೆಗೆ ಎದ್ದಿರೋದು. ಯಪ್ಪ, ಎದ್ದೊಳ ಈ ಇಷ್ಟೊತ್ತು ಒಂದು ನಾಲ್ಕರಿಂದ ಐದು ಸಲ, ಇಲ್ಲ ಮೂರರಿಂದ ನಾಲ್ಕು ಸಲ ಎದ್ದಿದ್ದೀನಿ. ದೇವ್ರು ಬತ್ತು ದೇವ್ರು ಬತ್ತು, ಇನ್ನೇನೋ ಬಂದ್ಬಿಡುತ್ತೆ ಇನ್ನೇನೋ ಬಂದ್ಬಿಡುತ್ತೆ ಅಂತ ಹೇಳಿ ನಿದ್ದೆನೇ ಸರಿಯಾಗಿ ಆಗಿಲ್ಲ. ಬೆಳಗ್ಗೆ ಮಲ್ಕೊಂಡ್ರಾಯ್ತು ಅಂತ ಹೇಳಿ ದೇವ್ರು ಬಂದ ತಕ್ಷಣ ಇವತ್ತು ದೇವರ ವಿಡಿಯೋನು ಮಾಡ್ಕೊಳ್ಳೋದ. ಇದು ನಾಳೆ ಹಾಕಬೇಕು ಪೋಸ್ಟು, ಇವತ್ತೇ ಹಾಕಬೇಕು. ಇವತ್ತೇನು ಎಡಿಟ್ ಮಾಡಿ ಹಾಕೋದು, ಎಷ್ಟೊತ್ತಿಗೆ ಹಾಕ್ತೀನೋ ಏನು ಕತೆನೋ ಗೊತ್ತಿಲ್ಲ. ಇರಿ, ಇವತ್ತು ದೇವ್ರು ತೋರಿಸ್ತೀನಿ, ನಮ್ಮೂರ ದೇವರು. ಆಮೇಲೆ ಏನು ಗೊತ್ತಾ, ದೇವ್ರು ನೋಡ್ಬಿಟ್ಟು ಇದು ಇದನ್ನಾರು ಒಂದು ಸ್ವಲ್ಪ ಜಾಸ್ತಿ ವ್ಯೂಸ್ ಮಾಡಿಕೊಡಿಪ್ಪ ಪ್ಲೀಸ್ ಆಯಿತಾ. ಜಾಸ್ತಿ ವ್ಯೂಸ್ ಆಗಿಬಿಡಲಿ, ಓಕೆನಾ? ವ್ಯೂಸ್ ಬರೋ ಥರ ಮಾಡಿಕೊಡೋ ಜವಾಬ್ದಾರಿ ನಿಮ್ಮದು. ನಮ್ಮೂರು ದೇವರಲ್ವಾ, ಸ್ವಲ್ಪ ಜಾಸ್ತಿ ಜನ ನೋಡಿ ಅಷ್ಟೇ ಕೇಳ್ಕೊಳ್ಳೋದು. ಮತ್ತು ಎದ್ದು ಮುಖ ಏನು ತೊಳೆದಿಲ್ಲ. ಎದ್ದು ಸದ್ಯಕ್ಕೆ ದೇವ್ರು ಬಂದು ಹೋಗ್ಬಿಟ್ರೆ ಸಾಕು ಅನ್ನೋ ಥರ ಕೂತಿದ್ವಿ. ಹ್ಞೂ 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 ಕರೆಕ್ಟಾಗಿ ನಿದ್ದೆನೂ ಆಗಿಲ್ಲ. ಮಲ್ಕೊಂಡಿದ್ದು ಎಷ್ಟು, ಹನ್ನೆರಡು ಗಂಟೆ ಹನ್ನೆರಡೂವರೆ ಅಂದ್ಕೊಳ್ಳಿ ಮಲಗಿದ್ದು. ಪುನಃ ಮಲಗಿದ್ದು ಎದ್ದು ಒಂದು ಗ ಹನ್ನೆರಡು ಹನ್ನೆರಡು ಗಂಟೆಗೆ ಮಲ್ಕೊಂಡ, ಒಂದು ಗಂಟೆಗೆ ಮತ್ತೆ ಎಚ್ಚರ ಆಯಿತಾ. ಇವಾಗ ಈ ದೇವರು ಒಂಟೆ ಹೋಗ್ಬಿಡ್ತೇನೋ, ನಾವು ಪೂಜೆನೇ ಮಾಡಿಸಿಲ್ವಲ್ಲ ಹೊಂಟೋಗ್ಬಿಡ್ತು ಅಂತ ಕಣ್ಣು ಬಿಟ್ಟರೆ ನಮ್ಮಿಂದ ನೆಕ್ಸ್ಟ್ ಬೀದಿನೆಲ್ಲ ಐತೆ ದೇವ್ರು. ಇವಾಗ ಅಲ್ಲಿಂದ ಮತ್ತೆ ವಾಪಸ್ ರಿಟರ್ನ್ ಹೋಗಿ ಇನ್ನೊಂದು ರೌಂಡ್ ಬಳಸ್ಕೊಂಡು ಆಮೇಲೆ ನಮ್ಮ ಬೀದಿಗೆ ಬರೋದು. ಅದು ಬರೋ ತನಕ ವೆಯ್ಟಿಂಗ್. ಬಂದಮೇಲೆ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಮತ್ತು ಬಾಯ್ ಬಾಯ್.
ಬೆಳಗ್ಗೆ ಬೆಳಗ್ಗೆನೇ ಊಟ ಕೊಡ್ತಿದ್ದಾರೆ. ಸೊ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ತೋರಿಸ್ತೀನಿ ರೀ ಇವತ್ತು. ನಾನು ಎಷ್ಟೊಂದು ಸಲ ಅಲ್ಲಿ ಪರ ಮಾಡಿ ಊಟಕ್ಕೆ ಹೋಗಿದ್ದೀನಿ ಗೊತ್ತಾ, ಒಂದು ಸಲನೂ ಕೂಡ ನಾನು ವಿಡಿಯೋ ಹಾಕಿಲ್ಲ ಅಲ್ಲಿದ್ದು ಕ್ಲಿಪ್ನ. ಇವತ್ತು ಪೋಸ್ಟ್ ಮಾಡೋದ ಅಂದ್ಕೊಂಡಿದ್ದೀನಿ.
ಯಾರೋ ಒಬ್ಬರು ಹರಕೆ ಹೊತ್ಕೊಂಡು ಅಲ್ಲಿ ಊಟ ಮಾಡಿಸಿದ್ರು. ಊಟ ನಮ್ಮೂರಲ್ಲಿ ಎಲ್ಲರೂ ಹೋಗಿ ಬೆಳಗ್ಗೆ ಟೈಮು ಒಲೆ ಯಾರೂ ಕಸ್ತಾನೆ ಎಲ್ಲ ಪರಿನಲ್ಲೇ ಊಟ ಮಾಡಿದ್ವಿ. ಹಾಗೆ ನಾನು ಹೋಗಿದ್ದಂಥ ಟೈಮಲ್ಲಿ ಎಷ್ಟು ಜನ ಬಂದಿರೋ ಅಷ್ಟು ಜನದ್ದು ವೀಡಿಯೋ ಕ್ಲಿಪ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಊಟಕ್ಕೆ ಏನೆಲ್ಲ ಮಾಡಿಸಿದ್ರು ಅಂತ ಹೇಳಿದ್ರೆ ಪಾಯಸ ಮತ್ತು ಬೂಂದಿ, ಹಾಗೆ ಅವರೆಕಾಳು ಪಲ್ಯ. ಅವರೆಕಾಳು ಪಲ್ಯ ಅಂತಲೂ ಆಹಾ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ಬೇಳೆ ಸಾಂಬಾರು, ಅನ್ನ. ಅನ್ನ ಎರಡು ಮೂರು ಸಲ ತೋರಿಸಿದ್ರು ನಮ್ಗೆ ಎಷ್ಟು ಸಲ ಬೇಕೋ ಅಷ್ಟು ಸಲ ನಾವು ಹಾಕಿಸ್ಕೊಂಡು ಊಟ ಮಾಡಬಹುದಿತ್ತು. ತುಂಬ ಚೆನ್ನಾಗಿ ಮಾಡಿಸಿದ್ರು.
ಅಲ್ಲೋಗಿ ಊಟ ಮಾಡ್ಕೊಂಡು ಬಂದು ಈ ವಿಡಿಯೋನ ನಾನು ಇಲ್ಲಿಗೆ ಏನು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಊಟ ತುಂಬ ಚೆನ್ನಾಗಿತ್ತು. ಅವರೆಕಾಳು ಪಲ್ಯ ಅಂತಲೂ ಆಹಾ ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಮಾಡಿಸಿದ್ರು, ಚೆನ್ನಾಗಿತ್ತು. ತಿನ್ಕೊಂಡು ಬಂದ್ವಿ. ಈಗ ಟೈಮು ಎಷ್ಟಂತ ಹೇಳಿದ್ರೆ ಹತ್ತು ಗಂಟೆ ಆರು ನಿಮಿಷ ಆಗೈತೆ ಆಯಿತಾ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ರಿ, thank you so much. ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.